ಹಿರಿಯ ರಾಜಕಾರಣಿ ಅಜಾತ ಶತ್ರು sm krishna ಅವರು ಇನ್ನಿಲ್ಲ. ಅವರ ಒಡನಾಡಿಯಾಗಿರ್ತಕ್ಕಂಥ veerappa moily ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, sm krishna ಅವರಿಗೆ ತಾವು ಬಹಳಷ್ಟು ಆಪ್ತರಾಗಿದ್ದರೆ, ನಿಮ್ಮ ಅವರ ಒಡನಾಟ ಹೇಗಿತ್ತು ಸರ್?
ನಾವು ದೇವರಾಜ ಅರಸು ಮಂತ್ರಿಮಂಡಲದಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದ್ದೆವು. ಭಾಳ ಯಶಸ್ವಿ ಅನೇಕ ಕಾರ್ಯಕ್ರಮಗಳನ್ನು ಜೊತೆಯಲ್ಲಿ ನಾವು ಅನುಷ್ಠಾನ ಮಾಡಿದ್ದೀವಿ. ಅದೇ ಪ್ರಕಾರ ಅವರು, ನಾನು ಮುಖ್ಯಮಂತ್ರಿ ಆಗಿರುವಾಗ ಅವರು ಉಪಮುಖ್ಯಮಂತ್ರಿ ಆಗಿದ್ದರು. ಆಗಲೂ ಕೂಡ ನೀರಾವರಿ ಮತ್ತು ವಿದ್ಯುತ್ ಇಲಾಖೆಗಳನ್ನು ಭಾಳ ಯಶಸ್ವಿಯಾಗಿ ಪರಿಣಾಮಕಾರಿಯಾಗಿ ನಿರ್ವಹಿಸಿ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಅನಂತರ ಅವರು ಕೇಂದ್ರದ ಮಂತ್ರಿಯಾಗಿದ್ದರು, ವಿದೇಶಾಂಗ ಸಚಿವರಾಗಿದ್ದರು. ನಾನು ಅಲ್ಲಿ ಕಾನೂನು ಮತ್ತು ಬೇರೆ ಬೇರೆ ಇಲಾಖೆಯನ್ನು ನಿರ್ವಹಿಸಿದ್ದೆ. ನಾವು ಜೊತೆಯಲ್ಲಿ ಅನ್ಯೋನ್ಯತೆಯಿಂದ ಬಂದು ಒಬ್ಬ ಅತ್ಯಂತ ಸಜ್ಜನಿಕೆಯ ಸೌಜನ್ಯದ ಆಡಳಿತಗಾರರಾಗಿದ್ದರು.
ಅವರ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನನ್ನು ನೆನಪು ಮಾಡ್ಕೋತೀರಾ ಸರ್ ತಾವು?
ಅದೇ ಹೇಳಿದೆಲ್ಲ ಭಾಳ ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದಾರೆ.
ಇದಿಷ್ಟು veerappa moily ಅವರ ಮಾತುಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.